ನಮಸ್ಕಾರ ವೀಕ್ಷಕರೇ, JBM ಟಿವಿಗೆ ಸ್ವಾಗತ. ನಾನು ವೀರೇಶ್ ಬಳಗೇರ್. ಇದೇ ದಿನಾಂಕ 23/5/2024ರಂದು ಗುರುವಾರ, ಅಂದರೆ ನಾಳೆ ದಿನ ಹೇಮವೇಮ ಸಮಿತಿ ಚಿಪ್ಪಲಕಟ್ಟಿ ಹಾಗೂ ಶ್ರೀ ವೇಮನ ವಿದ್ಯಾವರ್ಧಕ ಸಮಿತಿ ರಾಮದುರ್ಗ ಇವರ ಸಂಯುಕ್ತ ಆಶ್ರಯದಲ್ಲಿ ಮಹಾಸಾಧ್ವಿ ಶ್ರೀ ಹೇಮರೆಡ್ಡಿ ಮಲ್ಲಮ್ಮನ 602ನೇ ಜಯಂತ್ಯೋತ್ಸವ ಹಾಗೂ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲು ರೆಡ್ಡಿ ಸಮಾಜದವರು ನಿರ್ಧರಿಸಿದ್ದು, ಈ ಒಂದು ಕಾರ್ಯಕ್ರಮದ ವಿವರಣೆಗಳನ್ನು ತಿಳಿಸಲು ರಾಮದುರ್ಗ ತಾಲೂಕಾ ರೆಡ್ಡಿ ಸಮಾಜದ ಅಧ್ಯಕ್ಷರಾದ ಶ್ರೀ ಜ್ಞಾನೇಶ್ವರ್ ಬಸಪ್ಪ ಮೇಲೆಪ್ಗೋಳ್ ಇವರ ಅಧ್ಯಕ್ಷತೆಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಕಾರ್ಯಕ್ರಮದ ವಿವರಣೆಗಳನ್ನು ಸುದ್ದಿಗೋಷ್ಠಿ ಮೂಲಕ ಹೇಳಿದರು. ಅಷ್ಟೇ ಅಲ್ಲದೆ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ರೆಡ್ಡಿ ಬಾಂಧವರನ್ನು ಮುಕ್ತವಾಗಿ ಆಹ್ವಾನಿಸಿದರು. ಈ ಕಾರ್ಯಕ್ರಮದಾಗ ಸಂಕ್ಷಿಪ್ತವಾಗಿ ಹೇಳ್ಬೇಕಂತಂದರೆ ಕುಂಭಮೇಳ, ಕರಡಿ ಮಜಲು ಹಾಗೂ SSLC ಮತ್ತು PUC ಪರೀಕ್ಷೆಯಲ್ಲಿ ಹೆಚ್ಚು ಅಂಕಗಳನ್ನು ಪಡೆದು ಉತ್ತೀರ್ಣರಾದಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಒಂದು ಪ್ರತಿಭಾ ಪುರಸ್ಕಾರ ಮಾಡುವ ಮೂಲಕ ಈ ಒಂದು ಕಾರ್ಯಕ್ರಮಗಳನ್ನು ಜರುಗಿಸಲಿದ್ದಾರೆ. ಬನ್ನಿ ವೀಕ್ಷಿಸೋಣ.
ಕ್ಲಬ್ನ ಸಹೋದ್ಯೋಗಿಗಳಿಗೆ ನಮಸ್ಕರಿಸ್ತಾ, ನಾಳೆ 23ನೇ ತಾರೀಕು ನಮ್ಮ ತಾಲೂಕಾ ಮಟ್ಟದ ಮಹಾಸಾಧ್ವಿ ಹೇಮರೆಡ್ಡಿ ಮಲ್ಲಮ್ಮ ಜಯಂತ್ಯೋತ್ಸವ ಇದ್ದ ಕಾರಣ ಇವತ್ತು ಪ್ರೆಸ್ ಮೀಟ್ ಕರೆಯಲಾಗಿದೆ. ಅದಕ್ಕೆಲ್ಲರೂ ದಯಮಾಡಿ ಪ್ರೆಸ್ ಕ್ಲಬ್
ಸ್ವಲ್ಪ ಜೋರಾಗಿ ಮಾತಾಡ್ರಲ್ಲ.
ಎಲ್ಲ ಪ್ರೆಸ್ ಕ್ಲಬ್ ಮೆಂಬರು ಆ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು. ಮತ್ತು ಆ ಕಾರ್ಯಕ್ರಮದ ಸಾಲಲಿಂದ ನಮ್ಮ ಬೈಕ್ ರ್ಯಾಲಿ ಸಾಲ ಚಿಪ್ಪಲಕಟ್ಟಿವರೆಗೆ ಹೋಗ್ತದೆ. ಚಿಪ್ಪಲಕಟ್ಟಿಯಲ್ಲಿ 11 ಗಂಟೆಗೆ ಕಾರ್ಯಕ್ರಮ ಚಾಲುವಾಗಿ 3 ಗಂಟೆ ಮುಗಿಯುತ್ತದೆ. ಅದನ್ನು ನಮ್ಮ ಪತ್ರಿಕೆಯಲ್ಲಿ ಪ್ರಕಟಿಸಬೇಕೆಂದು ನಾವು ರೆಡ್ಡಿ ಸಮಾಜದಿಂದ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇವೆ. ಈ ಕಾರ್ಯಕ್ರಮ ಸನ್ಮಾನ್ಯ ಶ್ರೀ ರಾಮಲಿಂಗಾರೆಡ್ಡಿ ಅವರು ಮತ್ತು ಎಚ್ ಕೆ ಪಾಟೀಲರು ಮತ್ತು ಅಶೋಕ್ ಮ ಪಟ್ಟಣ್ಣವರು, ಸನ್ಮಾನ್ಯ ಜಿ ಟಿ ಪಾಟೀಲರು, ಸನ್ಮಾನ್ಯ ಸಿ ಎಸ್ ನಾಡಗೌಡರು, ಅಜಯ್ ಕುಮಾರ್ ಎಸ್ ಸರ್ನಾಯಕರು, ಸನ್ಮಾನ್ಯ ಶ್ರೀ ಎಸ್ ಆರ್ ಪಾಟೀಲ್ ಮತ್ತು ನಮ್ಮ ಎಲ್ಲ ರೆಡ್ಡಿ ಮುಖಂಡರು ಇದರಲ್ಲಿ ಭಾಗವಹಿಸುತ್ತಾರೆ. ಅದಕ್ಕೆ ಇದನ್ನು ತಾವೆಲ್ಲರೂ ಪ್ರಕಟಿಸಬೇಕೆಂದು ತಮ್ಮಲ್ಲಿ ವಿನಂತಿಸುತ್ತಾರೆ. ಚಿಪ್ಪಲಕಟ್ಟಿ ಗ್ರಾಮದಲ್ಲಿ.
ಅವ್ರ ಮೊದಲೇ
ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೆ ತುಂಬ ಹೃದಯ ಧನ್ಯವಾದಗಳು.
ಫೋನ್ ನೋಡಲ್ಲ.
ಅದೇ ರೀತಿಯಾಗಿ ನಮ್ಮ ಅಧ್ಯಕ್ಷರೇ ಹಾಗೂ ನಮ್ಮ ಜೋರೆಡ್ಡಿ ಮೇಡಮ್ ಅವರೇ, ಎಲ್ಲ ಇವತ್ತಿನ ದಿವಸ ನಮ್ಮ ರಾಮದುರ್ಗ ತಾಲೂಕಿನ ಚಿಪ್ಪಲಕಟ್ಟಿ ಗ್ರಾಮದಲ್ಲಿ ಈ ವರ್ಷ ತಾಲೂಕಾ ಮಟ್ಟದ ಮಹಾಸಾಧ್ವಿ ಶ್ರೀ ಹೇಮರೆಡ್ಡಿ ಮಲ್ಲಮ್ಮ ಜಯಂತಿಯನ್ನು ಅತಿ ವಿಜೃಂಭಣೆಯಿಂದ ನೆರವೇರಿಸಲಾಗ್ತಾಯಿದೆ. ಆದ ಕಾರಣ ಎಲ್ಲ ಪ್ರೆಸ್ನವರು ಬಂದು ಆ ಕಾರ್ಯಕ್ರಮವನ್ನು ಮಾಧ್ಯಮದ ಮುಖಾಂತರ ಬಿತ್ತರಿಸ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.
ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಇದೀಗ ತಾನೇ ನಮ್ಮ ಅಧ್ಯಕ್ಷರು ಹೇಳಿದ ಪ್ರಕಾರ ಎಲ್ಲ ಮಂತ್ರಿಗಳು ಹಾಗೂ ಮುಖ್ಯ ಅತಿಥಿಗಳು ಬರ್ತಾ ಇದ್ದಾರೆ. ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಮಿತ್ರರಿಗೆ ನಮಸ್ಕರಿಸುತ್ತಾ ಇವತ್ತಿನ ದಿವಸ ಪ್ರೆಸ್ ಮೀಟ್ ಕರೆದಕ್ಕೆ ಎಲ್ಲ ಪತ್ರಿಕೋದ್ಯಮಿಗೆ ನಮಸ್ಕರಿಸುತ್ತಾ ತಾಲೂಕು ಜಯಂತ್ಯೋತ್ಸವ ಚಿಪ್ಪಲಕಟ್ಟಿ ಗ್ರಾಮದಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ಈ ಕಾರ್ಯಕ್ರಮವನ್ನು ಎಲ್ಲ ಪತ್ರಿಕಾ ಮಾಧ್ಯಮವರು ಬಂದು ಅದನ್ನು ಯಶಸ್ವಿಗೊಳಿಸಿ ಅದರೊಂದು ಎಲ್ಲ ಕಡೆ ನಮ್ಮ ಸುದ್ದಿಗೋಷ್ಠಿಯಲ್ಲಿ ಹರಡಿಸ್ಬೇಕಂತೇಳಿ ಅವರಲ್ಲಿ ಕೈ ಮುಗಿದು ಕೇಳ್ಕೊತಿದ್ನಿ.
ಮೊಬೈಲ್ ಬಂದ್ ಮಾಡ. ಇಲ್ಲೇ ಬಂದ
ಇದೇ ಈ ಕಾರ್ಯಕ್ರಮಕ್ಕೆ ನಮ್ಮ ಶ್ರೀ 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 ವೇಮಾನಂದ ಮಹಾಸ್ವಾಮಿಗಳು ಆಗಮಿಸಲಿದ್ದರು.
ಸರ್ಕಾರದಾಗ.
ಅದೇ ರೀತಿ ನಾವೊಂದು ಆ ಚಿಪ್ಪಲಕಟ್ಟಿ ಗ್ರಾಮದಲ್ಲಿ ಕುಂಭಮೇಳವನ್ನು ಶ್ರೀ ಕಲ್ಮೇಶ್ವರ ಸ್ವಾಮಿಗಳ ಮಠದಿಂದ ಹೈಸ್ಕೂಲ್ವರೆಗೆ ಕುಂಭಮೇಳವನ್ನು ಆಚರಿಸಿಕೊಂಡಿದ್ದೀವಿ. ಅದೇ ರೀತಿ ಹಲಿಗೆ ಮಜಾಲ್ಸಿ, ಮುಂದೆ ಈ ಡೊಳ್ಳ, ಮುಂದೆ ಈ ಕರಡಿ ಮಜಾಲ್ಸಿ, ಈ ರೀತಿ ಎಲ್ಲ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಎಲ್ಲರೂ ಬಂದು ಈ ಪತ್ರಿಕೋದ್ಯಮದವರು ಬಂದು ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತೇಳಿ ಅವರಲ್ಲಿ ಕೈ ಮುಗಿದು ಕೇಳ್ಕೊತೀವಿ.
ತಾಲೂಕಾ ಮಟ್ಟದ ಮಹಾಸಾಧ್ವಿ ಹೇಮ ಅತಿ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ. ಎಲ್ಲ ಪತ್ರಿಕಾ ಮಾಧ್ಯಮದವರು ನಮಗೆ ಸಹಕಾರ ಕೊಟ್ಟು ಸುದ್ದಿಯನ್ನು ವಿತರಿಸ್ಬೇಕಂತ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ಪ್ರತಿ ಸರದಂತೆ ಈ ಸರ ಬೇರೆ ರೀತಿಯಿಂದ ಆಚರಣೆ ಮಾಡ್ತಾ ಇದ್ದೀವಿ. ಹೆಚ್ಚಾಗಿ ನಮ್ಮ ಮಹಿಳೆಗಳು ಕೂಡ್ಲಿ ಅಂತ, ಹೆಣ್ಮಕ್ಳು ಕೂಡ್ಲಿ ಅಂತ ಮನೆ ಮನೆಗೆ ಹೋಗಿ ಕಾರ್ಡ್ ವಿತರಣೆ ಮಾಡಿದ್ದೀವಿ. ಅದೇ ರೀತಿ ನೀವು ಹೆಚ್ಚಿನ ಜನಸಂಖ್ಯೆ ನಮ್ಮ ಕೂಡ್ಲಿ ಅಂತ ಹೇಳಿ ಎಲ್ಲ ಪತ್ರಿಕೆಯಲ್ಲಿ ಹೊರಡಿಸ್ಬೇಕಂತ ಕೇಳ್ಕೊತೀನಿ. ಅದರಲ್ಲಿ ನಮ್ಮ ಎಲ್ಲ ಮಹಿಳೆಯರು ಕುಂಭಮೇಳನು ಆಚರಿಸ್ತಾ ಇದ್ದಾರೆ. ಮತ್ತು ಇದೇ ಹೇಳಿದಾಗ ಬೇರೆ ಬೇರೆ ಡೊಳ್ಳು ಕುಣಿತ ಅದು ಇದನ್ನು ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಅತಿ ವಿಜೃಂಭಣೆಯಿಂದ ಸಾಲಹಳ್ಳಿ ಸಾರಿ ಚಿಪ್ಪಲಕಟ್ಟಿಯಲ್ಲಿ ಆಗ್ತಾ ಇದೆ. ನೀವೆಲ್ಲರ ಸಹಕಾರ ನಮಗೆ ಬೇಕು ಅಂತ ಹೇಳ್ತಾ ನಾನು ಎರಡು ಮಾತು.
ಮಾಡ್ತೀವಿ ನಾವು. ಸಮೀಪ ಆದ್ರೆ ಇಲ್ಲೇ ನಾವು ಬೈಕ್ ತೊಗೊಂಡು ಬರ್ತೀವಿ, ಒಂದು 25-30 ಕಿಲೋಮೀಟ್ರ್ ಆಗ್ತೈತಿ.
ನಮ್ಮ ರೆಡ್ಡಿ ಸಮಾಜದವರು ಇವತ್ತು ಅಲ್ಲಿ ಚಿಪ್ಪಲಕಟ್ಟಿಯಲ್ಲಿ ಯಾವುದೇ ಸಮಾಜ ಇಲ್ಲ, ಎಲ್ಲ ಬೇರೆ ಬೇರೆ ಸಮಾಜದವರು ಸೇರಿ ಅವ್ರಿಗೆ ಸನ್ಮಾನ ಇಟ್ಕೊಂಡಿದ್ದಾರೆ. ಹಂಗೆ ಯಾರಾರ ನಿಮಗೆ ಇದ್ದವ್ರು ಹೇಳಿ ಬರ್ಸ್ಬೇಕು.